ಅವರು ಅವಳನ್ನು ಕಂಡು, ಆರೋಹಿ ಮೇಡಮ್ ನಿಮಗೆ ಏನಾದರೂ ಹೆಲ್ಪ್ ಮಾಡ್ತಾ ಎಂದು ಅವಳ ಮುಖವನ್ನು ನೋಡಲು, ಅಯ್ಯೋ ಅಮ್ಮ, ನೀವು ನನ್ನ ತಾಯಿ ಸಮಾನರು, ನೀವು ನನ್ನ ಮೇಡಮ್ ಅನ್ನೋದು ಬೇಡ, ಆರು ಅಂದರೆ ಸಾಕು ಎನ್ನಲು ನಮ್ಮ ಅಜ್ಜುಗೆ ಸರಿಯಾದ ಹುಡುಗಿಯನ್ನೇ ನಮ್ಮ ಅಮ್ಮವರು ಹುಡುಕಿದ್ದಾರೆ ಎಂದು ನಗುತ್ತಾ ಅವಳ ತಲೆ ನೇವರಿಸಿದರು. ಅಮ್ಮ, ನಾನು ಕ್ಯಾರೆಟ್ ಹಲ್ವಾ ಮಾಡ್ತೀನಿ, ನೀವು ಸುಮ್ಮನೆ ಇಲ್ಲಿ ಕುಳಿತು ನನ್ನ ಜೊತೆಗೆ ಮಾತನಾಡಿ ಸಾಕು ಅಮ್ಮ ಎಂದು ಅವರನ್ನು ಕೂರಿಸಿ ಕ್ಯಾರೆಟ್ ತೆಗೆದುಕೊಂಡು ಮೊದಲು ಚೆನ್ನಾಗಿ ತೊಳೆದು ಅಡುಗೆಯಲ್ಲಿ ಚೆನ್ನಾಗಿ ಪಳಗಿದ್ದ ಆರೋಹಿ ಚಕ ಚಕನೆ ಹಲ್ವಾ ಮಾಡಿ ಮುಗಿಸಿ ಆಶಾ ಅವರೊಂದಿಗೆ ನಗುತ್ತಾ ಎಲ್ಲ ಅಡುಗೆ ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಲು ಸಹಾಯ ಮಾಡಿದಳು. ಇತ್ತ ಗಂಟೆ 8 ಆದರೂ ನಿತ್ಯಳಿಗೆ ಎಚ್ಚರವಿಲ್ಲ. ಹೇಮಾ ಅವರು ಬಂದು ನಿತ್ಯ ಎಂದು ಎಬ್ಬಿಸಲು ತಡಬಡಿಸಿ ಎದ್ದ ನಿತ್ಯ, ಅತ್ತೆ ಅದು ಸಾರಿ ತುಂಬಾ ನಿದ್ದೆ ಬಂತು ಎಂದು ಪೆಚ್ಚಾಗಿ ಹೇಮಾ ಅವರ ಮುಖವನ್ನು ನೋಡಲು, ಊಟ ಮಾಡಿ ಮಲಗುವಂತೆ ಮುಖ ತೊಳೆದು ಬಾ ಹೊರಗೆ, ಇವತ್ತು ಅರು ಸಿಹಿ ಮಾಡಿದ್ದಾಳೆ, ನೀನು ಬೆಳಿಗ್ಗೆ ಮಾಡುವಂತೆ ಎನ್ನಲು ಸದ್ಯ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ಎನ್ನುವಂತೆ ಆಗಿತ್ತು. ನಿಟ್ಟುಸಿರು ಬಿಟ್ಟಳು. ಸರಿ, ಮುಖ ತೊಳೆದು ಬೇಗ ಬಾ, ನಾನು ಹೋಗ್ತೀನಿ ಎಂದು ಹೊರಗೆ ಬಂದರು. ಹೇಮಾ ಅವರು ಅಡುಗೆ ಮನೆಗೆ ಬಂದಾಗ, ಏನು ಅರು, ಏನು ಸಿಹಿ ಮಾಡಿದ್ದೀಯಾ, ಅಡುಗೆ ಮನೆ ಘಮ ಘಮ ಅನ್ನುತ್ತಿದೆ ಎಂದು ಅವಳು ಮಾಡಿದ್ದ ಸ್ವೀಟ್ ನೋಡಲು, ಅರೇ ಪುಟ್ಟ, ನಮ್ಮ ಅಜ್ಜು ಫೇವರೆಟ್ ಕ್ಯಾರೆಟ್ ಹಲ್ವಾ ಮಾಡಿದ್ದೀಯಾ, ನಾನೇ ಹೇಳೋಣ ಅಂದುಕೊಂಡೆ, ಆದರೆ ನಿಂಗೆ ಬರುತ್ತಾ ಇಲ್ವಾ ಎಂದು ಸುಮ್ಮನಾದೆ ಎಂದರು. ಅವರ ಮಾತಿಗೆ ಆರೋಹಿ ಮುಖದಲ್ಲಿ ಕೃತಕ ಮಂದಹಾಸ ಮೂಡಿತ್ತು. ಅರು ಅಲ್ಲಿ ಎಲ್ಲ ಹೊರಗೆ ನಿಂಗೆ ಕಾಯ್ತಾ ಇದ್ದಾರೆ, ಬಾ ಹೋಗೋಣ ಎಂದು ಆರೋಹಿ ತಾಯಿ ರಾಧಾ ಅವಳನ್ನು ಕರೆದುಕೊಂಡು ಬಂದರು. ಹೆಣ್ಣು ಬೀಳ್ಕೊಡುವ ಸಮಯದಲ್ಲಿ ತನ್ನ ಮನೆಯವರನ್ನು ಬಿಟ್ಟು ಹೋಗುವುದು ನೆನೆದು ಆರೋಹಿ ಕಣ್ಣುಗಳು ತುಂಬಿ ಬಂದಿತ್ತು. ಕಾರನ್ನು ಹತ್ತಿ ಕುಳಿತು ಅರ್ಜುನ್ ಕಡೆಗೆ ನೋಡಲು ಅವನು ತನಗೂ ಇದಕ್ಕೂ ಸಂಬಂಧವಿಲ್ಲ ಎಂದು ಮೊಬೈಲ್ ಹಿಡಿದು ಕುಳಿತಿದ್ದ. ಅವನ ಈ ವರ್ತನೆ ಆರೋಹಿ ಮನದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಸಿತ್ತು. ಕಿಟಕಿ ಕಡೆಗೆ ಮುಖ ಮಾಡಿ ತಂಗಾಳಿಗೆ ಮುಖ ಒಡ್ಡಿ ಕುಳಿತವಳ ಮನವು ತನ್ನ ಮುಂದಿನ ಜೀವನ ಹೇಗಪ್ಪ ಎಂದು ಚಿಂತಿಸುವಂತೆ ಆಗಿತ್ತು. ಹೀಗೆ ಸಾಗುತ್ತಿದ್ದ ಅವಳ ಯೋಚನಾ ಲಹರಿಯಿಂದ ಹೊರಗೆ ಬಂದಿದ್ದು ಅರ್ಜುನ್ ಹೇಮಾ ಮ್ಯಾನ್ಸನ್ ಎದುರು ಕಾರು ಬಂದು ನಿಂತಾಗ ಕಾರಿನಿಂದ ಇಳಿದ ಎರಡು ಜೋಡಿಗಳು ಮನೆಯ ಮುಂದೆ ನಿಂತರು. ಇದೆಲ್ಲ ಯಾವಾಗ ಮುಗಿದು ಮನೆಗೆ ತಲುಪಿದರೆ ಸಾಕು ಎನ್ನುತ್ತಿದ್ದ ಅರ್ಜುನ್ ಕಾರಿನಿಂದ ಇಳಿದು ಆರೋಹಿ ಕಡೆಗೆ ತಿರುಗಿಯೂ ನೋಡದೆ ಒಳಗೆ ಹೋಗಲು ಹೋದವನ ತಡೆದು ನಿಲ್ಲಿಸಿದ್ದು ಅವನ ತಾಯಿ ಹೇಮಾ ಅವರ ಧ್ವನಿ.
ಇದೇನಿದು ಅಜ್ಜು, ಹೀಗೆ ಒಳಗೆ ನುಗ್ಗುತ್ತಾ ಇದ್ದೀಯಾ, ಹೋಗು ಆರೋಹಿ ಜೊತೆಗೆ ನಿಲ್ಲು ಎನ್ನಲು ಅಮ್ಮ ಎಂದು ಅವರ ಮುಖವನ್ನು ನೋಡಲು ನಿನ್ನ ಅಮ್ಮನೇ ಹೇಳ್ತಾ ಇದ್ದೀನಿ, ಹೋಗಿ ಆರೋಹಿ ಜೊತೆಗೆ ನಿಲ್ಲು ಎಂದರು. ಮೊದಲು ಹೇಮಾ ಅವರು ಅರ್ಜುನ್ ಮತ್ತು ಆರೋಹಿ ಅವರಿಗೆ ಆರತಿ ಬೆಳಗಿ ಸೇರು ಒದೆಸಿ ಒಳಗೆ ಕರೆದುಕೊಂಡ ನಂತರ ಆಶ್ರಯ್ ಮತ್ತು ನಿತ್ಯಾಳಿಗೆ ಆರತಿ ಬೆಳಗಿ ಒಳಗೆ ಕರೆದುಕೊಂಡು ಬಂದರು. ನಿತ್ಯ ಮತ್ತು ಆರೋಹಿ ದೇವರಿಗೆ ಪೂಜೆ ಮಾಡಿ ನಿತ್ಯ ತನ್ನ ಲಗೇಜ್ ಇಟ್ಟಿದ್ದ ರೂಮಿಗೆ ನಡೆದರೆ ಆರೋಹಿ ಮೊದಲ ಬಾರಿಗೆ ಅಷ್ಟು ದೊಡ್ಡ ಮನೆಯಲ್ಲಿ ತಾನು ಎಲ್ಲಿಗೆ ಹೋಗಬೇಕು ಎಂದು ತಿಳಿಯದೆ ಅಡುಗೆ ಮನೆಯಲ್ಲಿ ಇದ್ದ ಹೇಮಾ ಅವರ ಬಳಿಗೆ ಬಂದಳು. ಅರೆ ಅರು, ನೀನು ಯಾಕಮ್ಮ ಇಲ್ಲಿಗೆ ಬರೋಕೆ ಹೋದೆ? ಹೋಗು, ಸ್ವಲ್ಪ ಹೊತ್ತು ರೆಸ್ಟ್.